ದೊಡಮ್ಮ ದೊಡಮ್ಮ ಬಂತು, ಕೈಯನ್ನು ಕೈಯನ್ನು ನಿಲ್ಲಿಸ್ತಾರೆ. ಇದೇ ಕಾರ್ ಕಣ್ ದೊಡಮ್ಮ, ನಿಲ್ಸ್ ದೊಡಮ್ಮ, ಇಲ್ಲೇ ನಿಲ್ಸು. ಇದೇ ಕಾರ್ ಅಲ್ವೇ? ಹ್ಞೂ, ಇದೇ ಕಾರೇ. ನಿಲ್ಲಿಸಿ ನಿಲ್ಲಿಸಿ, ನಿಲ್ಲಿಸ್ರಿ ನಿಲ್ಲಿಸ್ರಿ. ಎಲ್ಲಿಗಕ್ಕ? ನಿಲ್ಲಿಸ್ರಮ್ಮ ಇಲ್ಲಿ, ನಿಲ್ಲಿಸ್ರಿ. ಹಾಂ, ನಿಲ್ಲಿಸ್ರಿ. ನಾನು ಯಾಕೆ ಮಾತಾಡ್ಬೇಕಾಯ್ತು ನಿಮ್ಮನ್ನೆಲ್ಲ ನೋಡಿದ್ದೆ. ನಿಲ್ಲಿಸ್ರಿ ಇಲ್ಲಿ, ಬರ್ರಿ ಇಲ್ಲಿ. ಥೋ, ಅವರೆಲ್ಲ ಕಂಡೊಡಮ್ಮ, ನೀನು ಯಾರೋ ಅನ್ಕಂಡೆ. ಅಯ್ಯೋ ಅಕ್ಕ, ನಮ್ಮ ರಿಲೇಟಿವ್ಸು ಯಾರೋ ಇದ್ದಾರೆ, ಅದಕ್ಕೆ ಅವ್ರಂತ ತಿಳ್ಕೊಬಿಟ್ಟೈತೆ ನಮ್ಮ ದೊಡಮ್ಮ. ಹಾಂ, ಅದಕ್ಕೆ ತಿಳ್ಕೊಂಡು ನಿಲ್ಸೈತೆ ಮಾತಾಡ್ಸಕ್ಕಂತ ಹೇಳಿ. ಹೌದಾ? ನಾವೇನು ನಿಮ್ಮನ್ನ ಎಂದು ನೋಡಿಲ್ಲಪ್ಪ, ಯಾರು ಅಂತ ಗೊತ್ತಿಲ್ಲ, ಇವತ್ತೇ ಹೊಸ್ದಾಗಿ ನೋಡ್ತಾ ಇರೋದು. ನಾನು ಎಲ್ಲೋ ನೋಡಿದ್ದಂಗೈತೆ ಕಣಮ್ಮ ನಿನ್ನ. ಹ್ಞೂ, ನನಗೆ ಭಾಳ ದಿನದ ಪರಿಚಯ ಎಂಬಂಗೈತೆ. ನೋಡಿದೀನಿ ಕಣಮ್ಮ, ನಾನು ಎಲ್ಲೋ ನೋಡಿದ್ದೀನಿ ನಿನ್ನ. ಹ್ಞೂ, ನೋಡಿದೀನಿ ಕಣಮ್ಮ, ನೋಡಿದ್ದೀನಿ. ನಾನೆಲ್ಲೂ ನೋಡಿಲ್ಲ, ನೆನಪಿಲ್ಲ. ಯಾರಂತ ಗೊತ್ತಾಗ್ಲಿಲ್ಲ ನನಗೆ.
ಯಾರು ಸಂಗೀತ?
ಯಾರೋ ಗೊತ್ತಿಲ್ಲ ರಾಜು, ಏನೋ ಅವ್ರ ರಿಲೇಟಿವ್ಸ್ ಯಾರೋ ಅಂತ ಅನ್ಕೊಂಡು ನಿಲ್ಸಿದ್ರಂತೆ. ಅದಕ್ಕೆ ಎಲ್ಲೋ ನೋಡ್ದಂಗಿದೆ ಕಣಮ್ಮ, ಅದಕ್ಕೆ ಮಾತಾಡ್ಸೋಣ ಅಂತ ನಮ್ಮ ರಿಲೇಷನ್ ಅಂತ ನಿಲ್ಲಿಸ್ದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ನಮ್ಮ ಮನೆಯವ್ರ ಇದಾರಲ್ಲ, ಅವರ ತಂಗಿ ನಾದ್ನಿ ಒಬ್ರು ಇದೇ ಥರನೇ ಇರೋದು, ಹಾಂ, ಅವರು ಅಂತ ಅನ್ಕಂಡೆ. ನಿಮ್ದು ಯಾವೂರಮ್ಮ? ಇಲ್ಲೇ ಪಕ್ಕದವರು ಕಣ ಆಂಟಿ. ಹಾಂ, ಇಲ್ಲೇ ಪಕ್ಕದವರು ಐತಲ್ಲ, ಅದೇ ಊರೇನೆ ನಮ್ಮದು. ನಾವಿಲ್ಲೇನೋ ಕೆಲ್ಸಕ್ಕೆ ಬಂದಿದ್ವಿ, ಅದಕ್ಕೆ ಹೋಗ್ತಾ ಇದ್ವಿ. ನಿಲ್ಸಿದ್ರಲ್ಲ ನಾನು ಯಾರು ಅಂತೇಳಿ ಅದಕ್ಕೆ ಮಾತಾಡೋಣ ಅಂತೇಳಿ ನಿನ್ನ ನಿಲ್ಲಿಸ್ದೆ. ಎಲ್ಲೋ ನೋಡ್ದಂಗೈತೆ ಅಕ್ಕನ್ನ. ತುಂಬ ಒಳ್ಳೆಯವ್ರ ಥರ ಕಾಣ್ತಾರೆ. ಎಲ್ಲಿಗೆ ಬಂದಿದ್ರು? ನಮ್ಮೂರಿಗೆ ಬಂದಿದ್ರ ಅಕ್ಕ ನೀವು? ಹ್ಞೂ, ಇಲ್ಲಿಗೆ ಬಂದಿದ್ವಿ. ಇಲ್ಲಿ ನಾವು ಏನೋ ಸ್ವಲ್ಪ ಕೆಲಸ ಇತ್ತು, ಬಂದಿದ್ವಿ. ಈಗ ಏನೋ ಕೆಲಸ ಕಾರ್ಯಕ್ಕೆ ಹೋಗಿದ್ರೆ ನಮ್ಮ ಅಲ್ಲಿ? ಹ್ಞೂ, ಏನನ ಹೆಣ್ಣು ಪಣ್ಣು ನೋಡಕ್ಕೆ ಬಂದಿದ್ರೆ ನಮ್ಮ? ಹ್ಞೂ ಆಂಟಿ, ಹೆಣ್ಣು ನೋಡೋದಕ್ಕೆ ಬಂದಿದ್ವಿ. ಈಗ ಇಲ್ಲಿ ಬಸಪ್ಪ ಅನ್ನೋರ್ ಮನೇಲಿ ಹೆಣ್ಣಿದೆಯಲ್ಲ ಗಗನ ಅಂತೇಳಿ, ಗಗನ ಅವ್ರ ಮನೆಗೆ ಬಂದಿದ್ವಿ. ಹ್ಞೂ, ಗಗನ ಅವ್ರ ಮನೆಗೆ ಬಂದಿದ್ವಿ ಆಂಟಿ. ಅಯ್ಯೋ, ಅವಳ ಮನೆಗೆ? ಅಯ್ಯೋ ದೇವ್ರೆ, ಥೋ ಪಾಪ. ಹ್ಞೂ, ಒಳ್ಳೆಯವ್ರಮ್ಮಂಗೆ ಕಾಣ್ತಾರಲ್ಲ ದೊಡಮ್ಮ. ಹ್ಞೂ, ನೋಡಕ್ಕೀಗಳಮ್ಮ ಒಳ್ಳೆ ಮೆತ್ತ ನಳಿದ್ದಂಗೆ ಇದೆಯಾ. ನನಗೆ ಈಗ ಏನೋ ಹೇಳ್ಬೇಕು ಅನ್ನಿಸ್ತು, ಹೇಳ್ತಾ ಇದ್ದೀನಿ. ಬೇಡ ಕಣಮ್ಮ, ಆ ಹುಡುಗಿನ ಮಾತ್ರ ಮದುವೆ ಮಾಡ್ಕೊಂಡು ಹೋಗ್ಬೇಡ. ಹ್ಞೂ, ಏನಿಲ್ಲ, ನಿಮ್ಮ ಮನೆಯಾಗೆ ನೀನು, ನಿನ್ನ ಮಗ, ನಿನ್ನ ಗಂಡ ಎಲ್ಲ ಬೇರೆ ಬೇರೆ ಇರಬೇಕಾಗುತ್ತೆ. ಹ್ಞೂ, ಬೇಡ ಕಣಮ್ಮ, ಬೇಡ. ಏನೋ ನೋಡಿದೆ, ಚೆನ್ನಾಗಿ ಮಾತಾಡಿಸ್ತಲ್ಲ, ಅದಕ್ಕೆ ಏನೋ ನಾನೀಗ ನಮ್ಮರು ಯಾರು ಅಂತ ನಿಲ್ಲಿಸ್ತೆ ನಾನು ಪುಸುಕನ. ನೋಡು, ನೀನು ನಿಲ್ಲಿಸ್ಬೇಕಾಯ್ತು, ನಾನು ಹೇಳ್ಬೇಕಾಗಿತ್ತು ಅಲ್ಲ. ನೋಡು, ನಾನು ಮಿಸ್ ಆಗಿ ನಿಲ್ಲಿಸ್ಬಿಟ್ಟೆ. ಈಗಳಮ್ಮ ಬೇಡ, ಅವಳು ಮಾತ್ರ ಮುದ್ದೆ ಮಾಡ್ಕೊಂಡು ಹೋಗ್ಬೇಡ ಕಣಮ್ಮ.
ಯಾರಮ್ಮ ಇವರು?
ಏ, ಯಾರ ಮಾತಾಡ್ಸಿರ್ ಕಣಪ್ಪ. ಯಾಕೆ ಆಂಟಿ, ಏನಾಯ್ತು? ಯಾಕೆ ಒಳ್ಳೋಳಲ್ಲ ಹುಡುಗಿ? ಅಕ್ಕ ಬೇಡ ಕಣಕ್ಕ, ಹ್ಞೂ, ಮಾಡ್ಕೊಂಡು ಹೋಗ್ಬೇಡಿ. ಯಾಕೆ ಸುಮ್ಮನೆ ಈಗ ನಿಮ್ಮ ಮದುವೆ ಮಾಡ್ಕೊಂಡೋಗಿ ಸುಮ್ಮನೆ ಕಷ್ಟ ಬೀಳತ್ಕಿನ. ಈಗ ಇವ್ರು ಹೇಳಿದ್ರು ಅಂತಲ್ಲ, ಈಗ ನಿಮ್ಗೇನೇನು ಹೊಟ್ಟೆ ಕಿಚ್ಚಿಗೆ ಹೇಳ್ತಿಲ್ಲ, ಅವ್ರ ಮೇಲೆ ಹೊಟ್ಟೆ ಕಿಚ್ಚಿಗೆ ಹೇಳ್ತಾ ಇಲ್ಲ. ಏನೋ ನಿಮ್ಮ ಮನೆಗೆ ಚೆನ್ನಾಗಿರ್ಲಿ, ಈಗ ಒಳ್ಳೆಯವ್ರು ಅನ್ನೋ ಥರ ಕಾಣ್ತೀರಾ, ನಮ್ಮ ದೊಡ್ಡಮ್ಮನ ಮನ್ಸಿಗೆ ತುಂಬ ಇಷ್ಟ ಆಗ್ಬಿಟ್ಟಿದ್ದೀರಾ, ಮಾತಾಡ್ಸಿದ್ರಲ್ಲ, ಅದಕ್ಕೆ ಏನೋ ಹೇಳ್ತೈತೆ. ಬಿಡು ದೊಡಮ್ಮ, ನಮ್ಗೆ ಯಾಕೆ ಸುಮ್ಕಿರೋಂಗೆಲ್ಲ ಹೇಳಕ್ಕೆ ಹೋಗ್ಬೇಡ ನೀನು. ಯಾಕೆ ಬೇಕು ಬಂತೆ ಇಂಥವ್ರು ಹೇಳಿದ್ರಪ್ಪ ಅಂಬೋದು, ಒಟ್ಟು ಸವಾಸನೇ ಬೇಡ, ಸುಮ್ಮನೆ ಇದ್ಬಿಡು.
ಇಲ್ಲ, ನಮಗೇನು ಗೊತ್ತಿಲ್ಲ. ಈಗ ನಾವೇನು ಈ ಊರವರಲ್ಲ, ಏನಿಲ್ಲ. ನೀವು ಕಂಡಿರೋರು, ನೀವು ಕಂಡಿರೋರು ಹೇಳ್ತೀರಾ. ಹ್ಞೂ, ಯಾಕೆ ಹುಡುಗಿ ಒಳ್ಳೆಯವಳಲ್ಲ? ಯಾಕೆ, ಏನು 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 ಪ್ರಾಬ್ಲಮ್ ಇದೆ, ಏನು ತೊಂದರೆ ಇದೆ ಆಂಟಿ?
ಜೋರು ಜಾಸ್ತಿ, ಜೋರು ಜಾಸ್ತಿ ಕಣಪ್ಪ. ಅವ್ರ ಚಿಕ್ಕಮ್ಮನೇ ಹೊಡೆದ್ಬಿಟ್ಟು ಹೊರಗಡೆ ಕಳಿಸ್ಬಿಟ್ರು. ಆ ಚಿಕ್ಕಮ್ಮನಿಗೆ ಬರೆ ಹೇಳ್ದವ್ರೆ ಅವರಿಬ್ರು. ಬೊಲು ಇದು. ತಮ್ಮನೂ ಅಕ್ಕ ಬೊಲು ಜೋರು. ಒಳ್ಳೆಯವರಲ್ಲ ಕಣಪ್ಪ ಅವರು, ಒಳ್ಳೆಯವರಲ್ಲ. ಬೇಡ, ಮದುವೆ ಮಾಡ್ಕೊಂಡು ಹೋಗ್ಬಿಟ್ರೆ ಅಷ್ಟೇ, ದಿನ ಗುದ್ದಾಡ್ಬೇಕಾಗುತ್ತೆ. ಮಾಡ್ಕೊಂಡು ಹೋಗ್ಬಿಡ್ರಿ ಯಾವುದಾದ್ರೂ ಒಳ್ಳೆ ಮನೆಗೆ ತಂದು. ಹುಡ್ಗನೂ ಚೆನ್ನಾಗಿದ್ದಾನೆ ನೋಡಕ್ಕೆ ನಿನ್ನ ಮಗ ಲಕ್ಷಣವಾಗಿ. ಇವನೇನಲ್ವೇ?
ಇವನೇ ಆಂಟಿ ನನ್ನ ಮಗ. ಯಾಕೆ ಹಂಗಾದ್ರೆ ಮತ್ತೆ ಹುಡುಗಿ ಹಂಗಲ್ಲ ಅಂತ ಹೇಳಿ ಹೇಳಿದ್ರು. ಊರಲ್ಲಿ ಎಲ್ಲಾದರೂ ಕೇಳ್ಕೊಂಬರ್ರಿ, ನನ್ನ ಮಗಳು ಅಂತವಳಲ್ಲ ಅಂತ ಹೇಳಿದ್ರು.
ಈಗ ಅವ್ರ ಮಕ್ಳ ಬಗ್ಗೆ ಯಾರಪ್ಪ ಕೆಟ್ಟದಾಗಿ ಹೇಳ್ತಾರೆ? ಹಾಂ, ಯಾರು ಹೇಳಲ್ಲ. ನಮ್ಮ ಮಕ್ಕಳು ಒಳ್ಳೆಯವ್ರಂತಲೇ ಎಲ್ಲರೂ ಹಂಗೆ ಹೇಳೋದು. ಯಾರು ನನ್ನ ಮಕ್ಳು ಅಂಥವ್ರು ಇಂಥವ್ರು ಅಂತ ಹೇಳಿ ಯಾರು ಹೇಳೋದಿಲ್ಲ. ಏನು ಮಾಡೋಣ? ಇವಾಗ ನಾನೇನೋ ಹೇಳ್ದೆ, ನೀವು ಒಳ್ಳೆಯವ್ರ ಥರ ಕಂಡ್ರಲ್ಲ, ಅದಕ್ಕೆ ಆ ಹುಡುಗಿ ಒಳ್ಳೆಯವಳಲ್ಲ, ಬೊಲ್ ಖ್ಯಾತೆ. ಖ್ಯಾತೆ ಅಂದರೆ ಖ್ಯಾತೆ. ತಿರ್ಗಾ ಅದು ಒಂಥರ ಬುದ್ಧಿ ಸರಿ ಇಲ್ಲ ಕಣಮ್ಮ. ಯಾರನ್ನೂ ಬೆರೆಯಲ್ಲ, ಉಂಟು ಪಿಚಾಚಿ ಇದ್ದಂಗೆ. ಯಾತನ ಒಳ್ಳೆ ಹುಡುಗಿ ನೋಡಿ ಮಾಡ್ಕೇಳ್ರಿ, ಬೇಡ ಈ ಹುಡುಗಿನ ಮಾಡ್ಕೋಬೇಡ್ರಿ. ನಮ್ಮ ಅಣ್ಣನ ಮಗಳನ್ನ ಕೊಟ್ಟಿದ್ದೀವಿ ಋತು ಅಂತ. ಅವಳು ಒಳ್ಳೆಯವಳು, ಭಾಳ ಒಳ್ಳೆ ಹುಡುಗಿ ಅಂತೇಳಿ ಹೇಳಿದ್ಲು. ಅದಕ್ಕೆ ನಾವು ಮದುವೆ ಮಾಡ್ಕೊಂಡು. ಅಯ್ಯೋ, ಸುಮ್ಮನೆ ಆ ಅಕ್ಕನ ಹತ್ರ ಚೆನ್ನಾಗಿರೋ ಥರ ಇದ್ದಾಳೆ ಅಷ್ಟೇನೆ. ಆ ಅಕ್ಕನಿಗೂ ಎಷ್ಟು ಕೇಡ್ ಮಾಡ್ತಾಳೆ ಗೊತ್ತಾ, ಇವಳು ಒಳ್ಳೆಯವಳಲ್ಲ. ನಮ್ಮ ಅಕ್ಕನ ಹತ್ರ ಚೆನ್ನಾಗಿರೋ ಥರ ಇದ್ದಾಳೆ. ಆ ಅಕ್ಕನೂ ಹಂಗೇನೆ ಸ್ವಲ್ಪ ಬಿಡ ದೊಡಮ್ಮ, ಯಾಕೆ ಬೇಕು ಇವರು ಹೇಳಿದ್ರೆ ಕೇಳಲ್ಲ, ನಂಬಲ್ಲ, ಏನಿಲ್ಲ, ಯಾಕೆ ಸುಮ್ಮನಿರು, ಹೇಳ್ಬೇಡ. ಏನೋ ನಮಗೆ ಗೊತ್ತಿರಲ್ಲ, ಏನೋ ಹೇಳ್ತೀರಾ, ನಾವೀಗ ಒಳ್ಳೆಯವರು ಅಂದ್ಕೊಂತೀವಿ. ಆದರೆ ಈಗ ಆಗೋವರೆಗೂ ಅಷ್ಟೇ, ಯಾರೇ ಆಗಲಿ ಆಗೋ ಮದುವೆ ಕೆಡಿಸ್ಬಾರ್ದು ಅಂತ ಹೇಳಿ ಏನೋ ಒಂದು ಸಾವಿರ ಸುಳ್ಳು ಹೇಳೋ ಒಂದು ಮದುವೆ ಮಾಡೋಂಥ ಗಾದೆನೇ ಐತೆ. ಸುಳ್ಳು ಹೇಳ್ತಾರೆ ಅಂದ್ರೆ ನಮಗೆ ಗೊತ್ತಿಲ್ಲ ಈ ವಿಷಯ ಎಲ್ಲ. ಕೇಳ್ತೀವಿ ಹೇಳಿ, ಕೇಳಿ ತಿಳ್ಕೊಂಡು ನಾವು ಕೇಳ್ಕೊಂತೀವಿ. ಅದೇನೋ ಎತ್ತ ಅಂತ ಹೇಳಿ.
ಅಮ್ಮ ಬಾರಮ್ಮ, ಸುಮ್ಮನೆ ಕೂತ್ಕೊ ಬರಮ್ಮ, ನಡಿಯಮ್ಮ ಕೂತ್ಕೊ ಹೋಗೋಣ. ಸುಮ್ಮನೆ ಏನು ಕತ್ಲಾಗಿಲ್ಲದೆಲ್ಲ ತಲೆಗೆ ಹಚ್ಕೊಂಡು ನಡಿಯಮ್ಮ ಹೋಗೋಣ.
ನಾವು ಹೇಳಿದ್ವಿ ಅಂತ ಹೇಳಿ ಏನು ಹೇಳ್ಬೇಡ್ರಿ. ಈಗ ಯಾರು ಹೇಳಿದ್ರು, ಈಗ ನಾವು ಈ ಊರವ್ರಾಗಿರೋದಕ್ಕೆ ನೋಡಿರೋರು ಆಗತ್ ಕೇಳೋದು. ಊರಾಗ ಬೇಕಾದ್ರೆ ಯಾರನ್ನಾದ್ರೂ ಕೇಳ್ಕೊಬರಮ್ಮ. ಬೇಕಾದ್ರೆ ಇನ್ನೊಂದು ಐಮನ್ ಕರಿತೀನಿ. ಏ ಮರಮ, ಮರಮ, ಬಾರೆ ಇಲ್ಲಿ. ಏನಕ್ಕ? ಇವ್ರಿಲ್ಲಡೆ ಗಗನ ನೋಡ್ಕೊಂಡು ಹೋಗಕ್ಕೆ ಬಂದಿದ್ರಂತೆ. ಈ ಹುಡುಗ ಮದುವೆ ಮಾಡ್ಕೊಂಬಕ್ಕೆ. ಅವಳು ಗಗನ ಎಂತಾಳಂತ ಹೇಳೆ. ಬೇಡ ಕಣಮ್ಮ, ಅವಳನ್ನ ಮದುವೆ ಮಾತ್ರ ಮಾಡ್ಕೋಬೇಡ. ನಿನ್ನ ಮಗನು ನಿನ್ನ ಎಲ್ಲರನ್ನೂ ದೂರ ಮಾಡಿಬಿಡ್ತಾಳೆ, ಒಳ್ಳೆಯವಳಲ್ಲ ಅವಳು. ಅವ್ರ ಚಿಕ್ಕಮ್ಮನು ಅವರು ಗಂಡ ಹೆಂಡ್ತಿನೇ ದೂರ ಮಾಡ್ಯಾಳ ಅವಳು, ಒಳ್ಳೆಯವಳಲ್ಲ. ಹುಟ್ಟು ಖ್ಯಾತೆ ಅಂದ್ರೆ ಖ್ಯಾತೆ. ಆ ಹುಡುಗ ಐತ, ಅದಂತೂ ಹುಟ್ಟು ಖ್ಯಾತೆ ಅದು. ಗುಂಡ ಯಾರು ತಗನಾಗಲಿ ಹಿಂಗುಸ್ರತಾಗ ಹಿಂಗೆ ಜಗಳಕ್ಕೆ ಹೋಗುತ್ತೆ, ಒಳ್ಳೇದಲ್ಲ ಕಣಮ್ಮ ಹುಡುಗ. ಬಲು ಒಳ್ಳೆ ನನ್ನ ಮಗ ಅಲ್ಲ, ಹುಟ್ಟು ಲೋಪರ್ ನನ್ನ ಮಗ. ಒಳ್ಳೇನಲ್ಲ. ಆ ಹುಡುಗಿನೂ ಅಷ್ಟೇನೆ. ನಾಳೆನೇ ಎಲ್ಲ ಕಾಲೇಜ್ಗೆ ಹೋಗ್ಬೇಕಾದ್ರೆ ಆವಾಗಲೇ ಅಲೇನೆ ಅಲ್ಲಿ ತಕ್ಕೋದಾಗ ಹುಡುಗನ ಜೊತೆಗೆ ಯಾರು ತಗೋ ಇತ್ತು ಅಂತೇಳಿ ಅವನು ಯಾರ ಅಂತೆ. ಸುಮ್ಮ ಸುಮ್ಮನೆ ನೀವು ಬೆಸಪ್ಪ ಹೋಗಿ ಗಲಾಟೆ ಮಾಡಿ ಇಕ್ಬಾರದ ಜಾಗಕ್ಕೆ ಬೆಂಕಿ ಕಡಿಗೆ ಬಂದಿದ್ದ. ಹಂಗಾಗಿತ್ತು. ಅವ್ರಿಗೆಲ್ಲ ಅವೆಲ್ಲ ಏನು ಗೊತ್ತಾ ಆಂಟಿ? ಹೇಳಿದ್ರೆ ತಾನೇ ಗೊತ್ತಾಗೋದು, ಅವ್ರಿಗೇನು ಗೊತ್ತಿಲ್ಲ ಅವೆಲ್ಲನ. ಸರಿ ಆಯಿತು ನೋಡಿ, ಇವೆಲ್ಲ ನನಗೆ ಗೊತ್ತೇ ಇರಲಿಲ್ಲ. ಹಂಗಾದ್ರೆ ಬೇರೆ ಏನಾದ್ರೂ ಇತ್ತಾ?
ಹ್ಞೂ, ಹುಡುಗನ ಜೊತೆಗೆ ಅಲ್ಲಿ ಅವ್ರ ಅಲ್ತಕರಪ್ಪ ಇರಲಿಲ್ಲ. ಹ್ಞೂ, ಎಲ್ಗೆ ಹೋಗಿದ್ದ, ಎಲ್ಲನ ಆಸ್ಪತ್ರೆಗೆ ಎಲ್ಗೆ ಹೋಗಿದ್ನೇನೋ ಅವ್ರ ತಮ್ಮನ ಕರ್ಕೊಂಡು. ಅವ್ನಿಗೆ ಯಾಕೆ ಜ್ವರ ಬಂದಿದ್ವು, ತಮ್ಮನ ಕರ್ಕೊಂಡು ಆಸ್ಪತ್ರೆಗೆ ಹೋಗಿದ್ದ. ಆವಾಗ ಹುಡುಗಿ ಅವನ್ನ ಕರ್ಕೊಂಡು ಹೊಲ್ತಕ್ಕೆ ಹೋಗಿತ್ತು. ಹ್ಞೂ, ಅಲ್ಲಿ ಅಡಿಕೆ ತೋಟದಾಗಿದ್ರಂತ. ಅವ್ನು ನಮ್ಮಂತ ಒಬ್ಬ ತಿಪ್ಪಣ್ಣ ಅಂತ ಇದ್ದಾನೆ, ಅವ್ನು ನೋಡಿ ಹೇಳಿದ್ದಾರಪ್ಪಯ್ಯ. ಅವನು ಹೋಗಿ ಅವ್ರ ಅಮ್ಮ ಇರೋ ಊರಿಗೆ, ಅವ್ರ ಅಮ್ಮ ಇರ್ತಕ್ಕೆ ಹೋಗಿ ಎಲ್ಲ ಹೇಳಿ ಗಲಾಟೆ ಮಾಡಿ ಬಂದಿದ್ದ. ಹಿಂಗೆಲ್ಲ ಆಗಿತ್ತು ಕಣಮ್ಮ. ಹ್ಞೂ, ಅಲ್ಲಿ ಅವಾಗೆಲ್ಲ ಹಿಂಗೆಲ್ಲನ ರಂಪ ರಾಮಾಯಣ ಆಗಿತ್ತು. ಸುಮ್ಮನೆ ಹಂಗಂತ ಹೇಳ್ತಾರೆ. ಹಂಗ ನಾವೇನ ಒಳ್ಳೆಯವರು ಅಂತ ಹೇಳಿವಿ.
ನೋಡಿ ಸಂಗೀತ, ಅವ್ರು ಏನು ನಮ್ಮ ಹತ್ರ ಏನೂ ಹೇಳಲಿಲ್ವಲ್ಲ, ಏನೂ ಇಲ್ಲ ಹಂಗೆ ಹಿಂಗೆ ಅಂತ ಹೇಳಿದ್ರು.
ಯಾರು ಹೇಳ್ತಾರಪ್ಪ ನೀನು? ಯಾರು ಹೇಳಲ್ಲ. ಯಾರು ಹೇಳ್ತಾರೆ ಹೇಳಿ ಇವಾಗಿನ ಕಾಲದಾಗೆ? ಯಾರು ಹೇಳಲ್ಲ. ಹ್ಞೂ, ನನ್ನ ಮಗಳು ಒಳ್ಳೆಯವಳಂತಲೇ ಎಲ್ಲರೂ ಹೇಳೋದು, ಯಾರೇ ಆಗಲಿ ಒಳ್ಳೆಯವ್ರಂತಲೇ ಹೇಳೋದು. ನಿಮಗೆ ಪರಿಚಯ ಇದ್ದಾರೆ ಅವರು? ನಿಮ್ಗೇನಾದರೂ ರಿಲೇಟಿವ್ಸ್ ಆಗಬೇಕಾ? ನಮ್ಮ ತಂಗಿನೇ ಕೊಟ್ಟಿರೋದು ಅವ್ನು ಬಸಪ್ಪಗೆ ಎಣ್ಣೆ ಹೆಂಡ್ತಿಗೆ. ನಾವೇ ಮಾತಾಡ್ಸಲ್ ಕಣಮ್ಮ, ಒಟ್ನಲ್ಲಿ ಸುಮ್ಮನೆ ಇರ್ತೀವಿ ಅಷ್ಟೇ. ಹ್ಞೂ, ಯಾತ ಮಾತಾಡೋಕೆ ಹೋಗಲ್ಲ, ಸುಮ್ಮನೆ ಇರ್ತೀವಿ. ಹ್ಞೂ, ಗಳಮ್ಮ ನಾವು ಅವ್ರನ್ನ ಏನು ಅಂಬೋದಾಗಲಿ, ಏನು ನಾವು ಅವ್ರಿಗೇನು ಮಾತಾಡ್ಸೋದಾಗಲಿ ಅದೆಲ್ಲ ಮಾಡಲ್ಲ. ಅವು ಒಂಟಿ ಪಿಚ್ಚ ಚಪ್ಪಿಳ್ಳೆ ಯಾರನ್ನು ಮಾತಾಡ್ಸಲ್ ಕಣಮ್ಮ, ಬೆರಿಯಲ್ಲ. ನಿಮ್ಮದು ದೊಡ್ಡ ಕುಟುಂಬ ಕಾಣಂಗೆ ಕಾಣುತ್ತೆ, ಅದಕ್ಕೇನೆ. ಹ್ಞೂ, ಎಷ್ಟು ಜನ ನೀವು ಹೆಣ್ಮಕ್ಳು? ನಾವು ನಾಲ್ಕು ಜನ. ನಾಲ್ಕು ಜನ ಹೆಣ್ಮಕ್ಳು ಬೇರೆ ಅಂತೀಯ. ಅಕ್ಕ ತಂಗಿಯರು ಎಲ್ಲರೂ ಬರ್ತಾರೆ, ಅವ್ರ ಮಕ್ಕಳು ಇವ್ರ ಮಕ್ಕಳು ಅವರು ಇವರು ಅಂತ ಬೆರಿಯಲ್ ಕಣಮ್ಮ. ಇವ್ರು ಯಾರನ್ನೂ ಬೆರಿಯಲ್ ಜನನ. ಹ್ಞೂ, ಆ ಋತು ಒಬ್ಳನ್ ಬಿಟ್ರೆ ಇನ್ಯಾರನ್ನೂ ಬೆರಿಯಲ್ ಕಣಮ್ಮ. ಹ್ಞೂ, ಅವಳು ಋತು ಸಾವಿರ ಸುಳ್ಳು ಹೇಳೋನ್ ಮದುವೆ ಮಾಡು ಅಂತ ಹೇಳಿ ಗಾದೆ ಐತೆ ಅಮ್ಮಂಗೆ ಸುಳ್ಳು ಹೇಳವಳು ಅಷ್ಟೇನೆ. ಹ್ಞೂ, ಬಸಪ್ಪ ಏನು ಮಾಡ್ತೀಯ ಗಗನ, ನೀನೇ ಋತಮ್ಮ, ನೀನೇ ನಮ್ಮ ಗಗನನ ಮದುವೆ ಮಾಡಬೇಕು ಅಂತ ಹೇಳಿ ಹೇಳವನಿ. ಅದಕ್ಕೆ ಹಂಗೆ ಸುಳ್ಳು ಹೇಳವ್ರು ನಿಮ್ಮ ತಾಗಿ. ಮಾಡ್ಕೊಬೇಡ್ರಿ ಕಣಮ್ಮ. ಹ್ಞೂ, ಮಾಡ್ಕೊಂಬಿಲ್ಲ ಅಂದ್ರೆ ನಿಮ್ಮ ಮನೆ ಉದ್ಧಾರ ಆಗುತ್ತೆ, ಮಾಡ್ಕೊಂಡ್ರೆ ನಿಮ್ಮ ಮನೆ ಹಾಳೇನಿ. ಹ್ಞೂ, ಬೇಡ ಕಣಮ್ಮ, ಮಾಡ್ಕೊಬೇಡ್ರಿ. ಆಗ ನಿಮ್ಮ ಇಷ್ಟ, ಇಷ್ಟೆಲ್ಲ ಹೇಳಿದಿವಲ್ಲ ನಾವು, ಹೇಳೋದಂತೆ ಹೇಳಿದೀವಿ. ಇದ್ರ ಮೇಲೆ ನಿಮಗೆ ಇಷ್ಟ ಕಣಮ್ಮ. ಹಾಂ, ನಿಮ್ಗೆ ಇಷ್ಟ ಬಂದಂತೆ ನೀವು ಮಾಡಿರಿ. ಸರಿ ಆಯ್ತು ಹೇಳ್ರಿ. ಹ್ಞೂ, ನಾವು ನೋಡ್ತೀವಿ, ಕೇಳ್ಕೊಂತೀವಿ, ನೋಡೋಣ. ಏನೋ ಹುಡುಗಿ ಬಗ್ಗೆ ಇವರೆಲ್ಲ ಹಿಂಗೆ ಹೇಳ್ತಾ ಇದ್ದಾರೆ, ನಮ್ಮ ಮನ್ಸಿಗೆ ಇವಾಗ ಒಂಥರ ಅನ್ನಿಸ್ತೈತಿ, ಏನಪ್ಪ ಇದು ಇವ್ರು ಹಿಂಗೆ ಹೇಳ್ತಾ ಇದ್ದಾರೆ ಅಂತ ನಮ್ಮ ಮನಸ್ಸಲ್ಲಿ ಗೊಂದಲ ಸ್ಟಾರ್ಟ್ ಆಗೈತೆ. ಹ್ಞೂ, ತಲೆಯ ಕುಳ ಬಿಟ್ಟಂಗೆ ಆಗ್ಬಿಟ್ಟೈತೆ ಇವಾಗ, ಏನಿದು ಏನಿದು ಇದು ಅಂತೇಳಿ, ಏನು ಹಿಂಗೆ ಹೇಳ್ತಾ ಇದ್ದಾರೆ ಇವರೆಲ್ಲನ ಅಂತ. ಅವ್ರು ನೋಡಿದ್ರೆ ಹಂಗೆ ಹಿಂಗೆ ಅಂತ ಹೇಳಿದ್ರು, ನಾವಂತೂ ಸಡನ್ನಾಗೆ ನಂಬಿಟ್ವಿ. ಏನು ಮಾಡೋಣಪ್ಪ ಅನ್ನಿಸ್ತೈತೆ. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.